ಬಡ್ಡಿಗೆ ನಿಂತ ನೋಡಿದರು ಒಂದ ಐತೋ ಎಲ್ಲ, ಗಿಡದ ಬಡ್ಡಿಗೆ ನಿಂತ ನೋಡಿದರು ಒಂದ ಐತೋ ಎಲ್ಲ. ರಾಮ ರೈಮರ ಸಲುವಾಗಿ ನಾವು ಬಡದೆ ಆಡುವುದು ಬೇಡ, ರಾಮ ರೈಮರ ಸಲುವಾಗಿ ನಾವು ಬಡದೆ ಆಡುವುದು ಬೇಡ. ಭಾರತ ತಾಯಿ ಮಕ್ಕಳ ಒಂದಾಗಿ ಇದ್ರ ಇಲ್ಲ ಕೇಡ, ಭಾರತ ತಾಯಿ ಮಕ್ಕಳ ಒಂದಾಗಿ ಇದ್ರ ಇಲ್ಲ ಕೇಡ. ಸಣ್ಣದ ಅಲ್ಲೋ ಗಾಂಧಿ ಮುತ್ಯ ಮಾಡಿದಂತ ಕೀರ್ತಿ, ಸಣ್ಣದ ಅಲ್ಲೋ ಗಾಂಧಿ ಮುತ್ಯ ಮಾಡಿದಂತ ಕೀರ್ತಿ. ಅಂದಿನ ಹಿಡಿದ ಇಂದಿನ ತನಕ ಪೂಜೆ ಮಾಡುತ್ತಾರ ಮೂರ್ತಿ, ಅಂದಿನ ಹಿಡಿದ ಇಂದಿನ ತನಕ ಗಾಂಧಿ ಮುತ್ಯನ ಮೂರ್ತಿ. ಯ- ಇಸದ ಜಾತಿ ಎಂಬು ಇಸದ ಮುಳ್ಳ ಕಿತ್ತ ಹಾಕೂನು, ಜಾತಿ ಎಂಬುವ ಇಸದ ಮುಳ್ಳ ಕಿತ್ತ ಹಾಕೂನು. ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೂಣು, ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೂಣು, ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೂಣು.